ಕೊಡ್ಬೋದಾ ಭಯ್ಯ ಇದು ಇದಕ್ಕೆ?
ಹಾ, ಎರಡು ಸಾವಿರ ಕೊಡ್ತದೆ ಮಾರ್ರೆ.
ಅದು ಸರಿ ಇಲ್ಲ, ಅದು ನಾಡಿ ಹೋಯ್ತು.
ಹೌದಾ?
ಮತ್ತೆ
ನಿಮ್ಗೆ ಬೇಕಾ?
ನೀಟ್ ಕೊಟ್ಟಿದೆ ಫಸ್ಟೇ ಹೇಳ್ಬೇಕಣ್ಣ ಅದು.
ಗ್ಯಾರಂಟಿ ನಿಮ್ಗೆ ಕಟ್ಟಬಹುದು ಅಲ್ಲಿ ಹೋಗಿ.
ಪಟ್ನ ಓಡಿಗೆ ಪಟ್ನ ನಾಡಿ ಉಂಟಾಗ
ಬಾನೆ ನಾಳೆ ದುಂಡಾಗ್ಲಿ ನೋಡ್ತೀರಾ? ಹಾ, ಜಸ್ಟ್ ಸಿ
ನಾಡಿ ಹೋಯ್ತು.
ಕಟ್ಟಕ.
ಹೇಗೆ ಉಂಟು ಗೋಲಿ?
ಹ್ಮ್
ಹಾಂ,
ರಡ್ಡಾರೆ ಉಂಟು
ಬೆಂಡೋಗ
ಅದೇ
ಎಷ್ಟಿದೆ ಭಯ್ಯ? ಎಷ್ಟಿದೆ?
ಅದು ಎರಡು ಕೆಜಿ ನೂರು ಗ್ರಾಮ್ ಅಯ್ಯ, ಎರಡು ಗ್ರಾಮ್
ಹಾ.
ಜಾಸ್ತಿ ಉಂಟು. ರಡ್ಡಾರೆ ರಡ್ಡಾರೆ ಭಯ ತೂಕಿದ್ದು ರಡ್ಡಾರೆ ಉಂಟು.
ಎಷ್ಟೇ ಕಡಿಮೆ ಆಗ್ತದೆ. ಹಾ
ರಡ್ಡರ ಕೊಟ್ಟಿ ಎರಡೂವರೆ ಸಾವಿರ ಇದಕ್ಕೆ.
ರಡ್ಡಾರೆ ಉಂಟದು ನಾನು
ಹೌದು, ಇದು ಕೆಜಿ ಇಷ್ಟು ಎರಡು ಕೆಜಿ ಸಿಗ್ತದೆ ಇದು.
ಹೌದಾ?
ಅದು ನಮಗಿಲ್ಲ.
ಎರಡು ಕೆಜಿ ಇದು ಎಲ್ಲ ಸಿಗ್ತದೆ, ಗ್ಯಾರಂಟಿ ಇದು.
ನಮ್ಮ ಏ ಇಲ್ಲಿ ನೋಡಿ ಈಗ ಈ
ಎರಡು ಒಂದೂರು ಗ್ರಾಮ್ ಕಡಿಮೆ. ಹಾ
ಅದಿರ್ಲಿ, ಈಗ ಕಟ್ಟಾಗಿದೆ ವಿಷಯ,
ಹಾಂ ಇಷ್ಟೇ ಜನ
ಹೌದು, ಅದು ಸಮಸ್ಯೆ
ಅದು ಸಮಸ್ಯೆ.
ಸಮಸ್ಯೆ.
ಅದು ಸೇಲ್ ಮಾಡಿ ಬೇಗ, ಅದು ಮತ್ತೆ ಸಮಸ್ಯೆ ಆಗ್ತದೆ.
ಹಾಂ ಅಷ್ಟೇ ಅಷ್ಟೇ.
ಇದು ಸೇಲ್ ಮಾಡುದು ಎಂತ ಇಲ್ಲಿ?
ಬತ್ತಿ ಬತ್ತಿ ನಾಯಿ ನಾಯಿ
ಆ, ಈಗ ನಾವು ಆ,
ಸೇಲ್ ಮಾಡ್ಬೇಕು ಅದು.
ಬತ್ತಿ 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 ಬೈ I ಬತ್ತಿ ಬಲ
ನೀರು ಕೊಡಿ, ನೀರು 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 ಅಣ್ಣ.
ನೀರು ಓ ಪಾನಿ ಬಯ್ಯನ ಕೋರ್ತ ಕಜಿಪು.
ಬಲ ಬಲ.
ನೋಡಿ ಅಣ್ಣ, ಚಂದ ಉಂಟು ಮಾರ್ರೆ.
ಹೇ ಓಯ್ ನಾಯೋ
ಹಾ ಹಾ
ಈಗ ಇದು ಮುರುಕಾಗಿದೆ.
ಏ ನಾಯಿ ಬಿಡ್ತಿದ್ಯಾ ಆತ?
ಅದೆಲ್ಲ ಹೋಯ್ತು.
ಜನ ಬಂದ ಜನ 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 ಬಂದ.
ನಾಯಿ ಬಿಟ್ಟು ಬಾ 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 ಬಲಮ್ಮ
ಓ ಚಿತ್ತಾರಿ
ಬಾ ಬಾ
ಅಲ್ಲಿ ನಾಯಿ.
ಮುನ್ನುಂಟು.
ಭಯ್ಯ ಹೇಗಿದೆ ಪದಾರ್ಥ?
ಸರಿ,
ಅದು ನಮಗೆ ಬೇಕು ರಡ್ಡು
ಸೂಪರಾ?
ಸೂಪರ್.
ಪೀಸು ಭಯ್ಯ, ನಮಗೆ ರಡ್ಡು ಪೀಸ್ ಬೇಕು.
ಹಾ ಕೊಡ್ತೀರಾ ಕೊಡ್ತೀರಾ,
ನಮ್ಮಪ್ಪ
ಅಮಸರ ಅಮಸರ ಮಾಡಬೇಡ ಅಲ್ಲ.
ಎರಡು ಮಿನಿಟ್. ಹಾ
ತಮಾಷೆ.
ಏ ಕ್ಯಾ ಹೈ?
ಬಾಯ್
ಹಾಂ, ಆಯ್ ಬಾಯ್.
ಬಾಯ್ ಬಾಯ್.
ಅದ ರೆಸಿಪಿಯಲ್ಲಿ ರೆಸಿಪಿಯಲ್ಲಿ ಭಯ್ಯ ರೆಸಿಪಿಯಲ್ಲಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ
ಅಲ್ಲ ಅಲ್ಲ, ಅದರ ರೆಸಿಪಿಯಲ್ಲಿ ಕೋಳಿದ್ದು
ಒಳ್ಳೇದು ಉಂಟು.
ಆ ರೆಸಿಪಿ ಏನೆಲ್ಲ ಹಾಕಿದ್ದೀರಿ?
ಹಾ ಗರಂ ಗರಂ ಮಸಾಲ ಹಾಕಿದೆ, ಹಲ್ದಿ ಪೌಡರ್ ಹಾಕಿದೆ, ಮತ್ತೆ ಪೇಸ್ಟ್ ಹಾಕಿದೆ, ನೀರುಳ್ಳಿ ಪಟಾಣಿ.
ಆತ್ ಮಾತ ಪಂಡತ್ತ ಸರಿ. ಬೇಜಾರಾಪುಂಡು ಕೇನೋಡಂತಂದೆ ಕರ್ಮಲ.
ये आ गया इधर देखो, हिंदी वाला
ಹಿಂದಿ ವಾಲನ
<laughs>
ಈ ಕೋಡೆ ಅಲ್ಲು
ಹಾ
ಅಲ್ಲಿ ಗೋಲಾಡ್ ಕುಡ್ದು ಬತ್ತನ ಕೋಡೆ.
ಏಪ ಆಯ್ ಇಡೀ ತಿರ್ಗೊಂತುಲ್ಲಿ
ಹಾ ಹಾ
ಕೊಟ್ಟೆ ಗೊತ್ತಲ್ಲ, ಆಚೆ ಆಚೆ ಕಟ್ಟದ ಕೋರಿ ಕಾಡ್ತಾರೆ ಇದು ನಾಡಿ ಬಿಟ್ಟಾಗ
ಭಯ್ಯ ಭಯ್ಯ.
रहा है,
ಅವು ನಾನು ಏಪು ಸರ್ತಿ ಫೋನ್ ಮಾಡ್ತಾ ಮಾರೆ ನೀನು.
वो वीडियो कर रहा है।
ಏ ಏತು ಫೋನ್
होता है ना वो थोड़ा खराब हो गया, गैस ज्यादा लीकेज करता है, वो नया लेकर आने का, इसलिए इधर थोड़ा इसको टेस्टिंग अलग है ना।
हाँ हाँ
ಆಚೆ ಮಾರ್ರೆ, ಅಲ್ಲಿ ಜಾಸ್ತಿ ಬೇಕಾದ್ರೆ ಆಚೆ ಕೊಡ್ತಾರೆ ಅವರ
उनके नहीं, इधर लकड़ी मिलता है, लकड़ी से बनाओ।
नहीं नहीं, इसको खाने को टेस्टिंग अलग है, इसको जो लकड़ी में बनता है खाना ना, इसका टेस्टिंग अलग है।
हाँ हाँ हाँ, लकड़ी से बनाएगा ना वो अच्छा है। हाँ हाँ, वो टेस्टिंग पकड़ते हैं, कप कप होता है,
हाँ कौन
काला लगता है बोल रहा है। ये इसे का- लकड़ी से बनाएगा ना काला, मतलब वो अच्छा है, खाना टेस्टी है मतलब।
खाना टेस्टी है।
हाँ हाँ हाँ।
ಇದ್ದಿ ಅವು ಉರ್ಬ ಕಟ್ಟಾಯನು ಹುಲಿ ಬಾಂಡು
ಕ್ಯಾ ಭಯ್ಯ?
ಅದು ಮೊನ್ನೆ ರೆಕಾರ್ಡಿಂಗ್ ಮಾಡಿ
ಹ್ಮ್.
ಏನು ಮಾಡ್ತಾರೆ?
ಮತ್ತೆ ಏನಿಲ್ಲ ಇದು.
ಏನತ್ತೆ?
ಏಯ್!
ಅವು ಕಟ್ಟದಾಗಲೇ ಇರ್ತಾರೆ.
ಭಯ್ಯ!
ಪೂರ ಇತ್ತು ಅಲ್ಪ ಸಾವಿರ.
किधर जा रहा है? इधर नहीं, उधर कल से काम उधर।
ಯಾಕೆ ಮಾರ್ರೆ ನೀರು ಹಾಕಿದ್ದು?
ಅದೆಂತ ನೀರು ಸಾರು ಹಾಕು, ಸೋರು ಹಾಕಿ ಅಂತ ಅದು ಬೇಡ, ತುಂಡು ಬೇಡ, ನೀರು ತಗೊಂಡು. ಹ್ಞೂ.
ನೋಡು. ಓ,
ಒಳ್ಳೇದೇ ಇದೆ ಅವ್ರೆ, ನೋಡಿ.
ಯಬ್ಬ, ಸೂಪರ್.
ಸೂಪರ್ ಆಯ್ತು.
ಟೆಸ್ಟಿಂಗ್ ಮಾಡಿದ್ರಾ?
ಬೇಡ ಬೇಡ, ನಾನು ಇವತ್ತು ತಿನ್ನಲ್ಲ.
ಹೌದಾ?
ಹ್ಮ್ ಹ್ಮ್.
ಮಹಾ ಸಂಕ್ರಾಂತಿ ಶುದ್ಧ ಆಗುದಿಲ್ಲ ಅದು.
ಹೌದೌದು.
ಗಡಿಬಿಡಿ ಆಗ್ತದೆ.
ಗಡಿಬಿಡಿ ಆಗ್ತದೆ.
ಗಡಿ ಬಿಡಿ ಆಯ್ತದ.
ನಿಮಗೆ ಜಾಲಿ ಅಲ್ಲ?
ಹಾ, ಜೋಲಿ.
ಜಾಲಿ ಅಂತ ಕರ್ಮ.
ಮಹಾ ಸಂಕ್ರಾಂತಿ ಅದು ಬೇರೆ ಜನ ಹೇಳ್ತೀರ ಮಹಾಕ್ರಾಂತಿ.
ಹಾ, ಮಹಾಕ್ರಾಂತಿ ಅಲ್ಲ, ಮಹಾಕ್ರಾಂತಿ.
ಹ?
ಜಾಸ್ತಿ ಆಯ್ತಲ್ಲ.
ಬೇಕಾ?
ಬೇಡ.
ಉಪ್ಪು ಜಾಸ್ತಿ ಆಯ್ತಂತೆ.
ಜಾಸ್ತಿ ಆಯ್ತಾ?
ಉಪ್ಪು ಜಾಸ್ತಿ ಆಯ್ತಂತೆ ಮಾರ್ರೆ.
ಊಟ ಅಲ್ಲಿ ಸರಿ ಆಗ್ತದೆ.
ಊಟ ಸರಿ.
ಊಟ ಅಲ್ಲಿ ಸರಿ ಆಗ್ತದೆ.
ಅದು ಜಾಲಿ, ಫುಲ್ಲು ಜಾಲಿ.
ಚಲೋ ಚಲೋ. ಫುಲ್ ಜಾಲಿ.
ಎಲ್ಲ ಆಯ್ತು.
ಹಾ?
ಹಾ, ಬೇ ಕ್ಲೀನ್ ಆಯ್ತು.
ಕ್ಲೀನ್ ಆಯ್ತಾ?
ಹಾ, ನೀವು.
ಊಟ ಮಾಡ್ಬೇಕಾ?
ಹ್ಮ್.
ಹ್ಮ್.
ಏ ಹ್ಮ್.
ಸರಿ.
ಆಯ್ತಾ?
ಆಯ್ತು ಆಯ್ತು, ಚಲೋ ಚಲೋ.
ಚಲೋ ಚಲೋ, ಜಾಲೆ ಜಾಲೆ.
ಹ್ಮ್.
ಅಂಕನ ಎಷ್ಟಿನ ಪೂರ ಪರ್ತದೇರು.
दे दो दे दो वाइन बल्टिया में।
ಭಯ್ಯ, ಒಂದು ಹಾಡು ಹೇಳಿ.
ಹಾ, ಪಾಠ ಮಾಡಿ.
ಭಯ್ಯ, ಒಂದು ಒಂದು ಅದೇನು ಪದ್ಯ.
हाँ।
हाँ, बोलो,
ಪದ್ಯ ಮಾಡಿ.
ಪದ್ಯ ಹೇಳಿ, ಪದ್ಯ.
सुपर उंटा
ಸಾಂಗ್ ಸಾಂಗ್ ಹೇಳಿ.
ಸಾಂಗ್ ಹೇಳಿ, ಪದ್ಯ ಮಾಡಿ.
सांग ले।
ಸಾಂಗ್ ಬೋಲೋ. ಏ
गाना।
सांग।
ಗಾನ ಗಾನ ಬೋಲೋ.
गाना हमको नहीं आता
ए क्या बोलो, हिंदी में, हिंदी फिल्म में गाना बोलो.
ಹಿಂದಿ ಮೇ. ಹಾ, बोलो भैया.
है।
हिंदी.
ಹಿಂದಿ का गाना, फिल्म गाना बोले को।
हाँ
हाँ, बोलो भैया.
भैया, बोलो भैया.
फे
गाना आता नहीं तो कैसे?
हाँ, बोलो बोलो. ए ब- क्या ಒಂದು गाना बोलो.
क्या बोले? गाना।
हाँ.
लातार दस दिसाम कुड़ी राकावेना आट किदा किन दोकान किदा किन लेगे जोगिनिया जोगिन दुरिया।
हाँ. हाँ. ಎಸ್, ಸೂಪರ್ भैया.
एक दिल वाले दुल्हनिया लेके चल जाएगा उसमें।
हाँ. ನಿಮ್ಮ ಪಾಠ में गाना बोलो, स्कूल में पाठ में गाना बोलो.
ಡ್ಯಾನ್ಸ್.
डांस नहीं करने को आता है।
ಹಾ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡಿ.
डांस ಆಗುದಿಲ್ಲ ಮಾರ್ರೆ, ಎಂತ ಡಾನ್ಸ್?
ಮತ್ತೆ ಯಾವುದು?
D J dance.
D J D J D J dance.
ಹಾ ಹಾ, ನಿಜ.
ಭಯಂಕರ ಮಾರ್ರೆ.
ಮತ್ತೆ ಪಾರ್ಟಿ ಬೇಕಲ್ಲ, ಜೋಲಿ ಇದು.
ಪಾರ್ಟಿ ಪಾರ್ಟಿ ಮಾಡುವ.
ಹಾ, ಒಟ್ಟಿಗೆ ನಾಳೆ ನಾಳೆ ಮಾಡಿ ನೋಡಿ.
ಪಾರ್ಟಿ ಮಾಡ್ತೇನೆ. ಏ.
ಆಯ್ತಾ?
ಹಾ.
ನಾಳೆ ಮಾಡಿ.
ಹಾ, ನಾಳೆ ಮಾಡುವ.
ಹ್ಮ್. ಇವತ್ತು ಊಟ ಮಾಡ್ತಾರೆ.
ಹಾಂ, ಊಟ ಮಾಡಿ, ಊಟ ಮಾಡಿ. ಓಕೆ, ಬಾಯ್.
ಬಾಯ್.
ಬಾಯ್ ಮಾಡಿ.
Bye, good night.
<laughs> क्या भैया?
हम्म।
क्या?
खैनी खैनी।
ಖೈನಿ.
तम्बाकू।
ತಂಬಾಕು. ಜಾಲಿ ಭಯ್ಯ, ಜಾಲಿ ಜಾಲಿ.
हम्म। जवाली।
<laughs> तो ये ग्रेनाइट कट
दूसरा जगह।
क्या?
Facebook, Facebook.
Facebook.
दूसरे जगह।
हाँ, ಗುಡ್ಕ ಆರೋಗ್ಯಕ್ಕೆ ಹಾನಿಕಾರಕ, ಆರೋಗ್ಯಕ್ಕೆ ಹಾನಿಕಾರಕ.
हाँ।
ಹ್ಮ್.
यारों का कहन करता।
ಕ್ಯಾ?
वो बोले ना वही।
इसको पकड़ो तो। अगर बनो, जल्दी बनो, कट गए लगे भाई।
ಜಲ್ದಿ ಜಲ್ದಿ. ಕೋಳಿ ಪದಾರ್ಥ ಹೇಗಿತ್ತು?
ಹಾ.
ಚಿಕನ್ ಪದಾರ್ಥ ಹೇಗಿತ್ತು?
ಸೂಪರ್ ಆಯ್ತು.
ಹಾ, ನಾಟಿ ಕೋಳಿ.
ಚಂದ ಆಯ್ತು, ಫುಲ್ ಸೂಪರ್ ಆಗಿದೆ ಇದು.
ಹಾ? ಸೂಪರ್ ಆಗಿದೆ.
ಟೇಸ್ಟಿಂಗ್ ಅದು.
ಸೂಪರ್ ಆಗಿದೆ. ಇನ್ನು ಬೇಕಾ?
ಈಗ ಬೇಡ, ಸಂಡೆ ಲಾಸ್ಟ್
ಹಾಂ, ಲಾಸ್ಟಿಗೆ.
ಕೆಲಸ ಫಿನಿಶ್ ಆಗ್ತದೆ ಮತ್ತೆ.
ಹೌದಾ? ಆಯ್ತಾ? ಗ್ರಾನೈಟ್ ಹಾಕಿ ಆಯ್ತಾ?
ಇಲ್ಲ, ಕಟ್ ಮಾಡ್ಬೇಕಾಯ್ತು ಸಣ್ಣ ಪೀಸ್.
ಹ್ಮ್.
ಬಿಸಿ ಆಗಿದೆ ಮಾರ್ರೆ full.
ಏನು ಬಿಸಿ?
ಇಷ್ಟು ಬಿಸಿ ಆಯ್ತು ಬೆಳಿಗ್ಗೆ. ಇಷ್ಟು ಆ ಥರ ಉಂಟು, ಮಳೆ ಬರ್ತದೆ ಇವತ್ತು, ಬರ್ಸ.
ಮಳೆ ಇಲ್ಲ, ಮಳೆ ಇಲ್ಲ. ಬರ್ಸ ಬರ್ಸ. tulu tulu ಬೋಲು.
ಬರ್ಸ. kannada ಲ್ಲಿ ಮಾಲೆ.
ಆ, ತುಳುವಲ್ಲಿ ಬರ್ಸ ಬರ್ಸ.
ವರ್ಷ.
ಹ್ಮ್ tulu ಕಲಿಬೇಕು ಭಯ್ಯ, tulu ಕಲೀರಿ ಮಾರ್ರೆ. kannada ಮತ್ತು tulu ಕಲಿಬೇಕು, ಆಯ್ತಾ? ಇಲ್ಲಿ ಬಂದು ಅಯ್ಯ ಜಾಲಿ ಜಾಲಿ.
हाँ। जवानी।
ಹಾ.
सब्जी।
ಸಜ್ಜಿಗೆ. ಹಾ, ಸಿಮೆಂಟ್.
क्या सीमेंट?
ಸಿಮೆಂಟ್ ಸಿಮೆಂಟ್. क्या बोलो हिंदी में?
हम्म।
हिंदी में क्या बोलो?
सीमेंटे बोलते।
हाँ, अच्छा.
ಟೈಲ್ಸ್ ಎಡ್ಡೆ ಫಿನಿಶಿಂಗ್ ಪಾಡ್ಪೆರ್. ಎಡ್ಡೆ ಫಿನಿಶಿಂಗ್ ಉಂಡು. ಅಂಚನೆ ಗ್ರಾನೈಟ್ ಲ ಫಿನಿಶಿಂಗ್ ಉಂಡು. ಫಿನಿಶಿಂಗ್ ಪೂರ ಫಿನಿಶಿಂಗ್ ಆವಡತೆ. ಎಡ್ಡೆ ಗ್ರಾನೈಟ್ ಬೊಕ ಟೈಲ್ಸ್ ಎಡ್ಡೆ ಪಾಡ್ಪೆರ್. ಗ್ರಾನೈಟ್ ಮಾಂತ ಫಿನಿಶಿಂಗ್ ಟೈಲ್ಸ್ ಎಡ್ಡೆ ಫಿನಿಶಿಂಗ್ ಉಂಡು. ಪೂರ ಆವಡತೆ ಬೇಲೆ ಮೂಲೆ. ಗೋಡೆ ಪೂರ ಎಡ್ಡೆ ಫಿನಿಶಿಂಗ್. ಪೂರ ಗಮ್ಮು ಪೂರ ಪಾಡೊಡತೆ. ಬಾಕಿ ಉಂಡು. ಪಿಲ್ಲರ್ ಎಡ್ಡೆ ಫಿನಿಶಿಂಗ್ ಡಿಸೈನ್. ಇಲ್ಲಿ ಪಾಯಸ ಲಡ್ಡು ಉಂಟು ಇಲ್ಲಿ. ಭಯ್ಯ ಪಾಯಸ ಪಾಯಸ ಭಯ್ಯ ಹೇಗಿದೆ ವರ್ಕ್? ಹಾಂ, ಜಾಲಿಯಾ?
ಒಳ್ಳೆ ಉಂಟು ಮಾರ್ರೆ. ಜಾಲಿ ಉಂಟು, ಗಟ್ಟಿ ಉಂಟು ಮಾರ್ರೆ.
ಹಾಂ, ಜಾಲಿ ಉಂಟಾ? ಗಟ್ಟಿ ಉಂಟಾ? ಹಾಗೆ
ಡ್ಯಾಮೇಜ್ ಆಗಿದೆ.
ಅದೆಲ್ಲ ಹೋಗಿದೆ ಮಾರ್ರೆ. ಈಗ ಬಂದ್ರೆ ಅವರು ಬೈಬೋದು. ಟೈಲ್ಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ,
ಹಾ,
ಟೈಲ್ಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಮೇಲೆ.
ಆಗ್ತದೆ ಆಗ್ತದೆ.
ಹ್ಞೂ ಯಾರಿಗಾದರೂ ಗ್ರಾನೈಟ್ ಮತ್ತು ಟೈಲ್ಸ್ ಹಾಕಲು ಬೇಕಿದ್ದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಕೇದಾರ್ ಸಿಂಗ್ ಜಾರ್ಖಂಡ್ ಅಲ್ಲ?
ಹಾ, ದಾರ್ಸಿಂಗ್ ಜಾರ್ಖಂಡ್.
Kedar Singh Jharkhand, full jolly man.
ಹ್ಮ್
ಕಮ್ಮಿ ದರದಲ್ಲಿ ಮಾಡಿಕೊಡಲಾಗುವುದು ಅಲ್ಲ?
ಹ್ಮ್.
ಕಮ್ಮಿಟ್ ಮಲ್ತೋರ್ ಪರತ ಅದ.
ಹೇಗೆ?
ಎಲ್ಲ ಹಾಕಿ ಕೊಡಿ ನೋಡಿ.
ಏನು?
ಪಟ್ಟಿ ನೋಡಿ. ಎರಡು ಉಂಟು ನೀರು.
ಹಾಕೊಮ್ಮೆ ಇದನ್ನು.
ಇಲ್ಲ, ಅಪ್ಪವೇ ಬಂದು ಹೋಗಿ ಬಂದಿದ್ದು.
ಯಾ ಯಾರು ಹೇಳಿದ್ದು?
ಅದು
ನೀ ನೀವು ಒಂಬತ್ತು ಗಂಟೆಗೆ ಹೋದದ್ದ ಮಾರ್ರೆ.
ಅದು ಹೇಳಿದೆ ಅರ್ಜೆಂಟ್ ಭಯ್ಯ ಕೊಡಿ ಕೊಡಿ, ಇದು ಇಷ್ಟು ರಿಕ್ವೆಸ್ಟ್ ಮಾಡಿದೆ, ಅದು ಅರ್ಜೆಂಟಲ್ಲಿ ಹೋಗಿದೆ ಮತ್ತೆ.
ನಿಮಗೆ ಕೂಡ ಬೇಕಿತ್ತಾ?
ಇಲ್ಲ.
ಏ, ಸುಮ್ಮನೆ ಹೇಳ್ಬೇಡಿ.
ಹೋಗಿದ್ದಾರೆ ಕೊನೆಗೆ.
ಆ?
ಜಾಲಿ ಮಾಡ್ಬೇಕು ಮಾರ್ರೆ, ಏ ಜಾಲಿ ಮಾಡ್ಬೇಕು. ನಾವೆಲ್ಲ ತಿಂತ
ನೀ ಟೈಟ್ ಅಂತೆ.
ಇಲ್ಲ ನೋಡಿ, ಸರಿ ಆಯ್ತಾನೆ.
ನೋಡು, ಅವರಲ್ಲಿ ಅವರನ್ನಲ್ಲಿ ಚಿತ್ರೇಶ್ನಲ್ಲಿ ಆಗದಿಂದ ಕೇಳ್ತಿದ್ರು ಇವರು, ನಿನ್ನ ಅಜ್ಜ
ನೋಡು. ಅದೇ ಈನಜ್ಜನ ಯಾಪ ಕರೆಕ್ಟ್ ಆಯ್ತು ಮಾರ್ರೆ.
<laughs> ದೇವರು. ಅಲ್ಲ ಭಯ್ಯ, ಆಗದಿಂದ ಕೇಳ್ತಿದ್ರಲ್ಲ ಇವರು ಇವನನ್ನು, ಚಿತ್ರೇಶನನ್ನು,
ಹಾಂ.
ಮಿಸನ್ ಒಮ್ಮೆ ಸ್ಟಾರ್ಟ್ ಮಾಡ್ಬೋದಾ ಭಯ್ಯ?
ತಮ್ಮೆಲ್ಲಿ ತಮ್ಮೆಲ್ಲಿ ಅಂತ.
ಮಿಸನ್ ಸ್ಟಾರ್ಟಿಂಗ್ ಏ ನಂಗೆ ಆಗ್ತದೆ.
ನಮಗೆ ಅರ್ಜೆಂಟ್ ಇದೆ ಒಂದು ಸಿಕ್ಸ್ ಪ್ಯಾಕ್ ಬರೋದು ಅಜ್ಜ, ಸಿಕ್ಸ್ ಪ್ಯಾಕ್.
ಸ್ಟಾರ್ಟ್ ಮಾಡ್ಬೋದಲ್ಲ?
ಏ ಮೆಲ್ಲಂಬ ಕೈತುವನು.
ಕಟ್ಟ ನೋಡಿ ಆಯ್ತುಂಟ ಶಂಕರ.
ಎಲ್ಲರಿಗ
ನೀವು ಬಯ್ಯೆ ಇಂಕ್ಲೇನ ನೀವು ಬಯ್ಯೆ ಕಟ್ಟಿಂಗ್ ಮಲ್ಪಿಯಾ
ಓ ಕರೆಕ್ಟ್ ಇದೆಯಾ? ಕೂಡ
ಗಟ್ಟಿ ಬದ ನಾನು ಕೈತು ನಾನು ಭಯ್ಯ. ಏ ಇನ್ನು ಜನ ಬೇಕಿಲ್ಲ ನಮಗೆ, ಇಲ್ಲಿದ್ದಾನೆಲ್ಲ ನಮ್ಮ ತಮ್ಮ, ಇನ್ನವನೇ ಕರ್ಕೊಂಡು ಹೋಗ್ತೀರಾ?
ಹಾಂ
ಹಾ ಹೋಗ್ತೀರಾ ಕರ್ಕೊಂಡು?
ಹಾಂ ಹ್ಞೂ ಹ್ಞೂ
ಪಾಸ್
ಹೆಲ್ಪರ್ ಆಗಿ,
ಇಲ್ಲಿ
ಅವನು ಹೆಲ್ಪರ್ ಆಗಿ ಕರ್ಕೊಂಡು ಹೋಗ್ತೀರಾ ಅಂತ ತಮ್ಮನನ್ನು ನನ್ನ.
ಹಾಂ
ಹಾ ಹೋಗಿ, ಅವನು ಕಟ್ ಮಾಡಲಿಕ್ಕೆ ರೆಡಿ ಮಾಡಿ ಆಯಿತು, ಕಟ್ ಮಾಡಿ ನೋಡಿ ನೋಡಿ ಕಟ್ ಮಾಡಿದ್ದು.
ಆಯ್ತು ರೆಡಿ ಅಂತಾನೆ ನೋಡಿ, ಸತ್ಯ ಮಾಡಿ ನೋಡಿ ಮಾರಿ, ಕರೆಕ್ಟ್ ಬಂದಿದೆ.
ನೀ ಕೆಲಸದಲ್ಲಿ ಹೋಗಿ, ನೀ ಬಿಟ್ಟು ಹೋಗಿ ಕೆಲಸಕ್ಕೆ ಒಟ್ಟಿಗೆ
ಹಾ <laughs> ಕರ್ಕೊಂಡೋಗಿ, ಬೇಡ ಅವ ನಮಗೆ,
ಚಾಲೆ
ಅವನು ಬೇಡ, ಕರ್ಕೊಂಡು ಹೋಗಿ. ಅಜ್ಜನಿಗೆ ಪುಳ್ಳಿ ಆಯಿತು.
ಹೌದು ಭಯ್ಯ, ಈ ನಾಚ್
ಭಯ್ಯ ಜಾಲಿ, ಭಯ್ಯ ಜಾಲಿ.
ಪಾಸೆ ಮಾರೆ ಭಯ್ಯ.
ನೋಡಿದ ನೋಡಿ.
<laughs>
ಏ ಕೋಳಿದು ಕಜಿಪೆ ಎಂಚಿತ್ತು ನನಗೆ.
ಹ್ಞೂ ಭಯ್ಯ ಕಿನ್ ಕಿನ್
ಏನ್ ನಿನ್ನೆ ರೆಸಿಪಿ ಹೇಗಿತ್ತು? ಕಜಿಪ್ಪು ಕಜಿಪ್ಪು ಪದಾರ್ಥ ನೀವೊಂದು ಹೇಳ್ಬೇಕು ಮಾರ್ರೆ ಹೇಗಿತ್ತಂತ. ಕ್ಯಾ ಭಯ್ಯ ಇಟ್ಕೊಳ್ಳೋದು ಎಂತ ಎಂತ ಮಾರ್ರೆ ಎಂತ ಹಿಡ್ಕೊಳ್ಳೋದು?
ಹ್ಞೂ
ಭಯ್ಯ ನಿನ್ನೆಂದು ಹಾಡು ಹೇಳಿದ್ರಿ ನೀವು. ಏ ಸಾಂಗ್, ಏ ಗಾನ ಗಾನ ಭಯಂಕರ ಫುಲ್ ಇದಾಗಿದೆ ಮಾರ್ರೆ ಅದು.
ಫೇಮಸ್ ಫೇಮಸ್
ಹಾ ಫೇಮಸ್ ಆಗಿದೆ. ಡಾನ್ಸ್ ಮಾಡಿ ನಿಮ್ಮದು
<laughs> ಚಟ್ಲೇನ ಅದಾಯ್ತಂದು ಅರ್ಥ ಆಜಿ.
ಕೇಳಿ ಬರ್ತಿದ್ವಿ.
ಎಷ್ಟು ದಪ್ಪ ಬರ್ತದೆ ನೋಡಿ.
ಅಷ್ಟು ದಪ್ಪ.
ಇದೊಂದು ಸ್ವಲ್ಪ ಈಚೆ ಹಾಂ ಅದು ಕಟ್ ಮಾಡಿದ್ದೀರಿ.
ಸೇರಿ ಇಂಬೆ ಸೇರಿ ಎಗನೊಟ್ಟಿಗೂ
ಗ್ಯಾಪ್ ಉಂಟಾ?
ಗ್ಯಾಪ್ ಉಂಟು ನೋಡಿ, ಎಷ್ಟು ಉಂಟು ಗ್ಯಾಪ್.
ಅದು पत्थर में टच है ना उसमें। ಇಲ್ಲಿ ಬನ್ನಿ.
ಆಗ ಆಪ್ ಜಾಗ.
ಏನು ಪತ್ತೋದು
रहेगा।
<laughs> ಕ್ಯಾ ಭಯ್ಯ ಕ್ಯಾ ಸಾಲೆ.
ಕ್ಯಾ ಭಯ್ಯ
ಪಕಡುವಾ.
ಪಕಡೋ ಪಕಡೋ.
ಡೇಂಜರ್ ಉಂಟು ಮಾರ್ರೆ, ಇದು ಹೋಗ್ತದೆ.
ಇಂಡಿ ಅದು ಹೋಗ್ತದೆ, ಮಂಡೆ ಹೋಗ್ತದೆ. ಹೋದ್ರೆ ಹೊಸತು ತಗೊಳ್ಬೇಕು.
ಅದೇ ನೋಡಿ. ಹಾ ಹಾ ಅದೇ ಹೇಳಿದೆ ಕರೆಕ್ಟ್.
ಅದು ಕರೆಕ್ಟ್ ಉಂಟು ಮಾರ್ರೆ ಅದಕ್ಕೆ.
ಅವನಿಗೆ ಬೋದಲ್ ಸಿಂಗ್ ಅವನಿಗೆ ಏನು ಗೊತ್ತಾಗುದಿಲ್ಲ.
ಅದು ಕರೆಕ್ಟ್ ಉಂಟು ನೀನು ಆ ಗ್ಯಾಪ್ ಉಂಟು ನನ್ನ ಅಜ್ಜರ.
ಕರೆಕ್ಟ್ ಉಂಡ ಅಂದ. ಇದು ಇದು ಹೆಂಗ್ ಗೊತ್ತಿಜಂಡಿ
ಸೈಡ್ಗೆ.
ಭಯ್ಯ? ಒಂದು ಅಡ್ಡಿ ಹೇಳಿ ಭಯ್ಯ, ಒಂದು ಪದ್ಯ ಹೇಳಿ.
ಹ್ಞೂ
ಹೌದು, ಆಟಿಗೆ ಮಾತ್ರ ನಿಮ್ಮ ನೀವು ಬಿಡುದು.
ಮತ್ತೆ ಏನಾದ್ರು ತರ್ತಾನಂತೆ, ನೀವು ಜ್ಯೂಸ್ ತರ್ತಾನಂತೆ, ಜ್ಯೂಸು,
ಹಾಂ
ಬಿಯರ್ ಬಿಯರ್
ಮ್ಯಾಂಗೋ ಜ್ಯೂಸ್ ಅವನು ತರ್ತಾನಂತೆ ಮ್ಯಾಂಗೋ ಜ್ಯೂಸು.
ಅದು
ನೀವು ಒಂದು ಹಾಡು ಹೇಳಿ, ಡ್ಯಾನ್ಸ್ ಮಾಡ್ತೀರಾ?
ಅದೇ ನೀವು ಕೆಲಸ ಮಾಡೋದು ಮತ್ತೆ ಎಂತ ಡ್ಯಾನ್ಸ್ ಮಾಡೋದು ಮತ್ತೆ ಕೆಲಸ ಬಿಜಿ ಉಂಟಾರೆ.
ನೀವು ನೀವು ಎಂತ ಬಿಸಿ, ನೀವು ಜಾಲಿ.
ನೀವು ರಪ್ಪ ರಪ್ಪ ಕೆಲಸ ಮಾಡಿಯಲ್ಲ, ಅವನು ಕೇಳ್ಬೇಕು ಸುಮ್ಮನೆ.
ಮತ್ತೆ ಡಾನ್ಸ್ ಮಾಡಬೇಕಾಗಿತ್ತು,
ಮತ್ತೆ ಹೌದು,
ಡಾನ್ಸ್ ಮಾಡಬೇಕು ಲಾಸ್ಟಲ್ಲಿ ಡಾನ್ಸ್ ಗಮ್ಮತ್ತು.
ಮತ್ತೆ ಒಂದೆರಡು ದಿನ ಬರ್ಲಿಕ್ಕಿಲ್ಲ ಮುಂದೆ.
ಹೌದು, ಮತ್ತೆ ಹೋಗುವುದು ಈಗ ಬರ್ತೇನೆ ಅಂತ ಹೋಗುದು ಗಾಡಿ ಇಟ್ಕೊಂಡು, ಮತ್ತೆ ಬರ್ಲಿಕ್ಕಿಲ್ಲ,
ಇಲ್ಲ ಇಲ್ಲ
ಮತ್ತೆ ಡಾನ್ಸ್ ಎಲ್ಲ
ಮತ್ತೆ ಅಲ್ಲಿ ರಿಕ್ಷಾ ಬಿಡುವುದು ಅಲ್ಲ,
ನೀ ಕಲಿಬೇಕು, ರಿಕ್ಷಾ ಎಲ್ಲ ಕಲಿಬೇಕು
ಕಲಿಬೇಕು.
ಈಗಲ್ಲ.
ಅದು ಸ್ಕೂಟ್ರ್ ಏನಾಯಿತು?
ಹಾಂ ಅದೇ
ಸ್ಕೂಟ್ರ್ ಏನಾಯಿತು? ಮೊನ್ನೆ ಹೇಳಿದ್ದಾರೆ ಸ್ಕೂಟರ್
ಹಾಂ ಜಾಸ್ತಿ ರೇಟ್ ಹೇಳ್ತೀರಾ ಅದು.
ಅದೇ ಅಂತ ಬೇಡ ಅಂತ ಹೇಳಿದ್ದಾರೆ. ನಾನು
ಹ್ಞೂ
ಟೂ ಇಯರ್ಸ್ ಸ್ಕೂಟರ್
ಆಯ್ ಅಲ್ಲೂ ಪನ್ನ ಸೇರಿ ಸೇರಿ ಅವನು ಸೇರಿದ ನೋಡಿ, <laughs> ಸೇರಿದ. ಅವನಿಗೆ ಹೋಗುವಾಗ ಒಂದು ಇಪ್ಪತ್ತು ಸಾವಿರ ಕೊಟ್ಟು ಬಿಡಿ ಆಯ್ತಾ? ಮೊನ್ನೆಯಿಂದ ಕೆಲಸ ಮಾಡ್ತಾನಲ್ಲ. ಹಾಂ ಭಯ್ಯ,
ಹ್ಞೂ ಹ್ಞೂ ಪಂಜಲೆ ಬರೋದು.
ಅವನ ಮೇಲೆ ಪಕ್ಕೊಳ್ಳಿ ಅಲ್ಲವಾ? ಗೊತ್ತಿಲ್ಲ ಅವನಿಗೇನು, ಸುಮ್ಮನೆ
ಗೊತ್ತಾಂಡ್ಯಾ?
ಗೊತ್ತಂಡ.
ಜಾಗ ಇಲ್ಲದ್ರಿಂದ ಐದು ಸೆನ್ಸ್ ತಗೊಳ್ಳುವನ?
ಆಗಲ್ಲ, ಜಾಗ ಇಲ್ಲದ್ರೆ ಇರ್ಬೇಕು ನಮ್ಮ ಹತ್ರ ಬೇಗ.
ಹೇಳ್ಬೇಕು ಬೇಗ ಬೇಗ, ನಮ್ಮ ಜಾಗ ಮಾಡಿ ಕೊಡುವ.
ಅಪ್ಪ ಜಾಸ್ತಿ ತರುವುದು ಜಾಗನೇ.
ಲೇಟ್ ಆಯ್ತಾನೆ.
ಲೇಟ್ ಆಯ್ತು, ಲೇಟ್ ಆಯ್ತು. ಸ್ವಲ್ಪ ಬೇಗ ಇದ್ದಿದ್ರೆ ಒಂದು ಎಸ್ ಪಿ ತರ್ತಿದ್ದ.
ಒಂದು ಫೀಟಿಯಾ?
ಹ್ಞೂ, ತೂಕ ತೂಕ ತೂಕ.
ಐದು ಇಂಚಿ, ಆರು ಇಂಚಿ, ಮತ್ತು ಏಳು ಇಂಚಿ.
ಐದು ಇಂಚು, ಏಳು ಇಂಚು. ಅದೆಂತ ಭಯ್ಯ, ಅದೆಂತದು? ಏ ನೀರು ನೀರಾಯಿತು ಮರದು.
ನೀರಲ್ಲಿ ಆಗ ಆಗಬೇಕು ನೀರು ಅಷ್ಟೇ ಹೀಟ್ ಉಂಟಾನೆ ಅದು.
ಹಾಂ, ಹ್ಞೂ.
ಡ್ರೈ ಆಗಿದೆ.
ಏ ಭಯ್ಯ, ಅದರ ರೆಸಿಪಿಯಲ್ಲಿ ಅದು ಹೇಗೆ ಮಾಡುವುದಂತ ಅದರ ರೆಸಿಪಿಯಲ್ಲಿ ಅದನ್ನು ಹಾಕುವುದು. ಗ್ರಾನೈಟ್ ಹಾಕುವ.
ಹ್ಮ್.
ಹೇಳಿ ಹೇಳಿ.
ಆ ಥರ ಕೆಲಸ ಮಾಡಬೇಕು. ಸಿಮೆಂಟ್ ಹಾಕಿ, ನೀರು ಹಾಕಿ,
ಹಾಂ, ಮತ್ತೆ
ಮತ್ತೆ ಗಮ್ ಹಾಕಿ, ಮೆಜರ್ಮೆಂಟ್ ನೋಡಿ ಇಷ್ಟು ಆಗ್ತದೆ.
ಹ್ಞೂ, ಮತ್ತೆ
ಮತ್ತೆ ಫಿಟ್ಟಿಂಗ್ ಮಾಡಿ.
ಮತ್ತೆ
ಮತ್ತೆ ಆಯ್ತಾ ಬೇಗ. ಚೈನೀಸ್
ಹಾಂ
ಯೂಟ್ಯೂಬಲ್ಲಿ ನೋಡಿದೆ, ಚೈನೀಸ್ ಜನ ಕೆಲಸ ಮಾಡ್ತದೆ.
ಹಾಂ, ಹೇಗೆ ಹೀಗೇನಾ?
ಹ್ಮ್.
ನೀವು ಹೋಗ್ಬೇಕು ಈ ಚೈನಾಗೆ ಕೆಲಸ ಮಾಡಲಿಕ್ಕೆ.
ಎಂತ ಹೋಗ್ಬೇಕು, ಇಂಡಿಯಾಲಿ ದುಡ್ಡು ಉಂಟು.
ಹೌದು,
ಚೈನೀಸ್ ಜನ ಇಲ್ಲ, ಸರಿ ಇಲ್ಲ.
ಸರಿ ಇದಲ್ಲ. ಬರುವಾಗ ಕೊರೋನಾ ತಂದರೆ ನೀವು ಹೋಗಿ. ಇವಾಗ ಇನ್ನೊಂದು ಬಂದಿ ಇನ್ನೊಂದು ಬಂದಿದೆಲ್ಲ.
ಹ್ಮ್. ಮತ್ತೆ ಇಂಡಿಯಾ ಲಾಭ ಇಲ್ಲ.
ಹೌದು, ಎಲ್ಲ ಎಲ್ಲವೂ ಇಲ್ಲ. ಹೇಳಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ,
ಓಕೆ.
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ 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 ಸಬ್ಸ್ಕ್ರೈಬ್ ಮಾಡಿ.